ಮಾವ, ಅತ್ತೆ.
ಓ, ಈಗ ಬಂದ್ರಪ್ಪ? ಚೇರ್ ತರ್ತೀನಿ ರೀ.
ಅತ್ತೆ, ಏನು ಬೇಡ, ಸುಮ್ಮನಿರಿ.
ಹಾಂ, ಇಲ್ಲ, ಇರಿ ಇರಿ.
ಅತ್ತೆ, ತಗೊಳ್ಳಿ, ತರಕಾರಿ ತಂದಿದ್ದೀನಿ.
ಅಯ್ಯೋ, ಇವೆಲ್ಲ ಯಾಕಪ್ಪ ತರಕ್ ಹೋದ್ರಿ?
ಇರಲಿ ಅತ್ತೆ, ಇಟ್ಕೊಳ್ಳಿ.
ಚೆನ್ನಾಗಿದ್ದಲ್ಲ ಕವಿತಾ?
ಹ್ಞೂ ಅತ್ತೆ, ತುಂಬ ಚೆನ್ನಾಗಿದ್ದಾಳೆ.
ಬರಬೇಕಾಗಿತ್ತು ನೋಡಕ್ಕೆ. ನಾಳೆ ಕೊನಾರ್ದ ಹೋಗದ ನೋಡ್ಕೊಬರಕ್ಕೆ ಅಂತ ಅನ್ಕೊಂಡಿದ್ದು.
ಬರಬೇಕು ಅಲ್ವಾ ಮತ್ತೆ?
ಅಯ್ಯೋ, ಯಾವ ಮಕ ಹೊತ್ಕೊ ಬರವಪ್ಪ, ಯಾವ ಮಕ ಹೊತ್ಕೊ ಬರವ. ನಿಜವಾಗ್ಲೂ ನಮ್ಮ ಬಗ್ಗೆ ನಮಗೆ ಅಸಹ್ಯ ಉಟ್ಬಿಟ್ಟದೆ ಕಣಪ್ಪ, ಭಾಳ ಅಸಹ್ಯ ಉಟ್ಬಿಟ್ಟದೆ. ಅಷ್ಟೆಲ್ಲ ಸಹಾಯ ಮಾಡಿದ್ರಿ ಪಾಪ ನೀವು. ನಿಯತ್ತಿಲ್ ನಾಯಿಗಳಂಗೆ ತಿಂದ ಮನೆಗೆ ದ್ರೋಹ ಬಗ್ದ ನಾವು. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ನಮ್ಗಂತುವೆ.
ಅತ್ತೆ ನೋಡಿ, ಎಲ್ಲ ಕೆಟ್ಕನ್ಸು ಅಂತ ಮರ್ತ್ಬಿಡಿ. ಯಾಕೆ ಅವ್ವ ಬಂದಿದ್ರು ಅಲ್ವಾ ಕರ್ಕೊಂಡು ಬರೋಕೆ ಅಂದ್ಬಿಟ್ಟು ಏನಕ್ಕೆ ಬರಲಿಲ್ಲ ನೀವು?
ಅಯ್ಯೋ, ಈಗಿರೋ ಋಣನೇ ತೀರ್ಸದ ನಿಮ್ಮ ಮೇಲೆ, ನಮ್ಮ ಮೇಲೆ ನಿಮ್ಮ ಋಣ ಭಾಳ ಭಾರ ಆಗ್ಬಿಟ್ಟದೆ ಕಣಪ್ಪ ನಮಗೆ. ಇನ್ನು ಯಾವತ್ತೂ ನಾವು ನಮ್ಗೆ ಬೇಡ, ನಮಗೆ ನೆಮ್ಮದಿಯಾಗಿವಿ ಸುಮ್ಕಿರಿ. ಏನು ಮಾಡಕ್ಕೆ ನಿಮ್ಗೆ ತೊಂದರೆ ಕೊಡಕ್ಕೆ ಬರವ ಅಲ್ಲಿಗೆ?
ಯಾರತ್ತೆ ಹೇಳಿದ್ದು ನಾವು ಹೇಳೋದ್ವಾ ತೊಂದರೆ ನಿಮ್ಮಿಂದ ಅಂತ? ಸುಮ್ಮನೆ ಇಲ್ದೋದನ್ನ ನೀವೇ ಕಲ್ಪನೆ ಮಾಡಿಕೊಂಡು ಯಾಕೆ ಇಷ್ಟೊಂದು ಇದು ಮಾಡ್ಕೋತಾ ಇದ್ದೀರಾ ನೀವು?
ಅಯ್ಯೋ, ಹಂಗಲ್ಲ ಕಣಪ್ಪ, ಹಂಗಲ್ಲ, ಸುಮ್ಮನೆ ನಿನ್ಗೆ ಗೊತ್ತಾಗಕ್ಕಿಲ್ಲ. ಬೇಡ ಬೇಡ ಕಣಪ್ಪ. ನಿಜವಾಗ್ಲೂ ನನ್ನಿಂದ ಯಾರಿಗೂ ನೋವಾಗೋದು, ನಮ್ಮಿಂದ ಗಂಡು ಹೆಂಡ್ತಿಂದ ನೋವಾಗೋದು ಇಷ್ಟ ಇಲ್ಲ. ನೀವು ಮಾಡೋಷ್ಟೆಲ್ಲ ಮಾಡಿದ್ರಿ, ಮನೆ ಕಟ್ಕೊಟ್ರಿ, ಅಷ್ಟೆಲ್ಲ ಮಾಡಿದ್ರು ನಿಯತ್ತಿಲ್ದಾನೆ ಹೋಯ್ತು ನಮಗೆ. ನಮ್ಮ ಬಗ್ಗೆ ನಮಗೆ ಅಸಹ್ಯ ಆಯ್ತದೆ. ಏನು ಮಾಡಿರಿ, ಏನಪ್ಪ ಮಾಡಿರಿ? ಈಗ ಮಾತಾಡಿದ್ರೆ ಎಲ್ಲ ಹೋಯ್ತಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತಾರೆ ಅನ್ಕೋತಾರೆ ಜನಗಳು. ಏನು ಮಾಡಿರಿ? ಕುತ್ಕೊಳ್ಳಿ, ಊಟ ಮಾಡಿರಿ. ಕಾಪಿ ಕಾಯಿಸ್ಕೊಟ್ಟಾರ ಒಂಚೂರ ಕುಡಿದ್ಬಿಟ್ಟು ಊಟ ಮಾಡಿ.
ಅತ್ತೆ, ನಿಮಗೆ ಗೊತ್ತು ಅಲ್ವಾ ಟೀ ಕಾಫಿ ನಾನು ಏನು ಕುಡಿಯಲ್ಲ ಅಂತ. ಯಾವ ಟೀ ಕಾಫಿ ಏನು ಬೇಡ, ಊಟನೂ ಮಾಡ್ಕೊ ಬಂದೆ ಅತ್ತೆ, ಏನು ಬೇಡ. ಅತ್ತೆ, ಮಾವ ಎಲ್ಲೋದ್ರು?
ಎಲ್ಲೋ ಆಚೆ ವಾಲ್ತಾವಿದ್ದಾರೇನೋ, ಈಗ ಬರ್ತೀನಿ ಅಂತ ಅಂದ್ರು. ಈಗ ತಾನೇ ಕೂಗುಟ್ ಬಂದೆ, ಬರ್ಬೋದು ತಡಿಯಪ್ಪ.
ಸರಿ ಅತ್ತೆ, ಆಯಿತು, ಬರಬೇಕಲ್ವ ನೀವು?
ಬರ್ತೀವಿ ಬರ್ತೀವಿ. ಅಯ್ಯೋ, ಬರಬೇಕು ನಾವೇ. ಕವಿತ ನೋಡಂಗೆ ಆಗ್ಬಿಟ್ಟದೆ. ಹಾಂ, ಸೌಮ್ಯ ಚೆನ್ನಾಗಿದ್ದಾಳ?
ಹಾಂ, ಎಲ್ಲ ಚೆನ್ನಾಗಿದ್ದಾರೆ ಅತ್ತೆ.
ಹೆಂಗೋ ಚೆನ್ನಾಗಿರ್ಲಿ ಕಣಪ್ಪ, ಚೆನ್ನಾಗಿರ್ಲಿ. ನಮ್ಮ ದುರ್ಬುದ್ಧಿ ದುರಾಸೆಯಿಂದ ನಮ್ಮ ಜೀವನ ನಾವೇ ಹಾಳು ಮಾಡ್ಕೊಂಡು ಪಾಪ. ಯಾರನ್ನೂ ದೂರ ಅಂತ ಪರಿಸ್ಥಿತಿಲಿ ಇಲ್ಲ ಕಣಪ್ಪ. ದರ್ತನ ನಮ್ದು ಅರ್ಥನ ಮಗ ಸೊಸೆ ಅಂತ ನಂಬ್ಕೊಂಡಿದ್ಕೆ ಇವತ್ತು ಹಿಂಗಾಯ್ತು. ಏನು ಮಾಡಿರಿ?
ಆಯಿತು ಬಿಡಿ ಅತ್ತೆ, ಯಾಗಿದ್ದೆಲ್ಲ ಕೆಟ್ಟ ಕನಸು ಅಂತ ಮರ್ತ್ಬಿಡಿ. ಮನೇಲಿ ಒಂದು ಕಟ್ಕೊಂಡು ಹೋಗ್ತಾ ಇಲ್ವಾ?
ಎಲ್ಲಪ್ಪ, 2 ತಿಂಗಳು 3 ತಿಂಗಳು ನಡೀತದೆ, ಕಟ್ಟಿಲ್ಲ ಕಟ್ಟಿಲ್ಲ ತಾನೆ. ಬೀದಿಗೆ ಬಿಸಾಕ್ತೀವಿ ಎಲ್ಲ ನೀವೇ, ಪಾತ್ರೆ ಪಗಡ ಎಲ್ಲ ನೀವೇ ಅಂದರು. ಅದಕ್ಕೆ ಬೇಡ ಕಣಪ್ಪ, ಬಿಸಾಕೋದು ಬೇಡ ನೀವು ಅಂದ್ಬಿಟ್ಟು ನಾವೇ ಖಾಲಿ ಮಾಡ್ಕೊಂಬಂದ್ಬಿಟ್ಟು. ಇನ್ನು ತಂದು ಬಂದು ಅವರು ಬೀದಿ ಅಲ್ಲಿಗೆ ಇಲ್ಲಿಗೆ ಅಂತ ಬಿಸಾಕ್ದಾಗ ಚಂದವಾಗಿ ಗೌರವ ಸಿಕ್ಕದ, ಹಾಡ್ಕತ್ತಾರೆ ಜನಗಳು. ಅದಕ್ಕೆ ಬೇಡ ಕಣಪ್ಪ, ಬೇಡ, ಬಿಸಾಕೋದು ಬೇಡ, ಎಂಥದ್ದು ಬೇಡ ಅನ್ಕೊಂಡು ನಾವೇ ಖಾಲಿ ಮಾಡ್ಕೊ ಬಂದ್ಬಿಟ್ಟು ಕಣಪ್ಪ.
ಓ, ಎಷ್ಟೊತ್ತಿನಲ್ಲಿ ಬಂದ್ರಿ? ಈಗ ತಾನೇ ಬಂದೋ ಮಾವ. ಓಲೆ ಏನಾರು ಕೊಡು.
ಟೀ ಕಾಪಿ ಬೇಡ ಅಂತಾರೆ, ಹೊಸಿ ಮಜ್ಜಿಗೆನೆ ಮಾಡ್ಕೊಬತ್ತೀನಿ.
ಅತ್ತೆ, ಏನು ಬೇಡ ಸುಮ್ಮನಿರಿ. ಏನಕ್ಕೆ ಏನು ನನ್ನ ನಂತರ ಬೇಡ ಸುಮ್ಮನಿರಿ ಏನೋ.
ಇಲ್ಲ, ಒಂದು ಸ್ವಲ್ಪ ಮಜ್ಜಿಗೆ ಮಾಡ್ಕೊಬತ್ತೀನಿ.
ದಯವಿಟ್ಟು ಏನು ಬೇಡ ನನಗೆ, ನೀವು ತೊಂದರೆ ತಗೊಳಕ್ಕೆ ಹೋಗಬೇಡಿ. ನಾನು ಊಟ ಮಾಡ್ಕೊಂಡು ಬಂದಿದ್ದೀನಿ ಆಮೇಲೆ ಮಜ್ಜಿಗೆ ಕುಡಿದ್ರೆ ನನಗೆ ಇವಾಗ ಅಲ್ಲಿ ಕೋಲ್ಡ್ ಆಗಿದೆ, ಜಾಸ್ತಿ ಕೋಲ್ಡ್ ಆಗುತ್ತೆ ನನಗೆ. ಊಟನೇ ಮಾಡ್ಬೋದಾಗಿತ್ತಲ್ಲ? ಇಲ್ಲ ಇಲ್ಲ, ಊಟ ಮಾಡ್ಕೊಂಡೇ ಬಂದೆ. ಅತ್ತೆ ಮಾವ ನೋಡಿ, ನೀವು ಈ ಥರ ಕಷ್ಟಪಟ್ಟರೆ ನಮ್ಗೆ ಏನು ನೋಡೋಕ್ಕಾಗುತ್ತೆ? ದಯವಿಟ್ಟು ಹೇಳ್ತಾ ಇದ್ದೀನಿ, ನಡೀರಿ ಊರಿಗೆ ಹೋಗೋಣ. ಕವಿತಾ ಈ ಥರ ಪರಿಸ್ಥಿತಿಲಿ ಇರೋದು ನೋಡಿದ್ರೆ ಎಷ್ಟು ಬೇಜಾರು ಮಾಡ್ಕೊಳ್ಳಲ್ಲ. ಅವಳಿಗೆ ನಿಮ್ಮ ಮೇಲೆ ಜೀವ ಅಂಥದ್ರಲ್ಲಿ ನೀವು ಈ ಥರ ಎಲ್ಲ ಆದರೆ ಅವಳಿಗೆ ಪ್ರೆಗ್ನೆಂಟ್ ಅನ್ನೋದು ನಿಮ್ಗೆ ಗೊತ್ತು ಅಲ್ವಾ? ಅವಳಿಗೋಸ್ಕರನಾದ್ರು ನೀವು ನಮ್ಮ ಮನೆಗೆ ಬಂದಿರಬೇಕು ಅಲ್ವಾ? ಇಲ್ಲ ಇಲ್ಲ, ಸುಮ್ಮನಿರಪ್ಪ, ನಿಂಗೆ ಗೊತ್ತಾಗಕ್ಕಿಲ್ಲ, ಆ ಸರ್ ಬರೋಕಿಲ್ಲ. ಬೇಡ ಬೇಡ, ಬೇಡವೇ ಬೇಡ. ನೆಮ್ಮದಿಯಾಗಿ ವಿಕ ಸುಮ್ಕಿರಿ, ಏನಿಲ್ಲ. ಅಯ್ಯೋ, ನೆಮ್ಮದಿಯಾಗಿ ಕತೆ ಇವತ್ತು ಉಂಡ್ಲಿ ಮನೆ ಕಳ್ಳಿ ನೆಮ್ಮದಿಯಾಗಿವಿ.
ನೀವು ಯಾಕಪ್ಪ, ಯಾಕೆ ಸಾಮಾನು ತರಕಾರಿ ಗಿರ್ಕಾರಿ ಅಂತ ತಂದಿದ್ದೀರಿ ಅಲ್ಲ?
ಇರಲಿ ಇಟ್ಕೊಳ್ಳಿ ಅತ್ತೆ, ಒಂದ್ ಸ್ವಲ್ಪ ತರಕಾರಿ ತಂದಿದ್ದೀನಿ, ಸ್ವಲ್ಪ ಸಾಮಾನು ತಗೊಬಂದೆ.
ನಾಳೆ ನಾಡಿದ್ದು ದಿನಸಿ ಐಟಮ್ ಏನು ಖಾಲಿ ಆಗಿದೆ ಹೇಳಿ ತಂದು ಕೊಡ್ತೀನಿ ನಾನು.
ತಗೊಂಡಿವಿ ಎಲ್ಲ ಅದೇ ಮನೇಲಿ, ಏನಿಲ್ಲ ಅನ್ನಂಗಿಲ್ಲ, ಎಲ್ಲ ಅದೇ ಕಣಪ್ಪ, ಎಲ್ಲ ಅದೇ. ಬೇಡಕತೆ ನಾವು ತಗೋತೀವಿ. ಹಂಗೇನೋ ತೀರೋದ್ರೆ ನೀವು ತೊಂದರೆ ತಗೋಬೇಡಿ ಕಣಪ್ಪ. ನಿಜವಾಗ್ಲೂ ನಿಮ್ಮ ಒಳ್ಳೆತನಕ್ಕೆ, ನಿಮ್ಮ ಇದಕ್ಕೆ, ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ ಗೌರವಕ್ಕೆ ನಾವು ಉಳಿಸ್ಕೊಳಕ್ಕೆ ಆಗ್ನಿಲ್ವಲ್ಲ ಅನ್ನೋದು ನಮಗೆ ಬೇಜಾರು ಕಣಪ್ಪ.
ಅಯ್ಯೋ ಅತ್ತೆ, ಯಾಕಂಗೆಲ್ಲ ಮಾತಾಡ್ತೀರಾ ನೀವು? ನೋಡಿ, ದಯವಿಟ್ಟು ಈ ಥರ ಎಲ್ಲ ಮಾತಾಡಿ ನನ್ನ ಮನಸ್ಸು ನೋವು ಮಾಡಬೇಡಿ. ನೀವು ಏನೋ ಅವ್ರು ಮಾಡಿ ತಪ್ಪಿಗೆ ಏನೋ ಚಾಡಿ ಮಾತು ಹೇಳ್ಕೊಟ್ರು ಅಂದ್ಬಿಟ್ಟು ನೀವು ಈ ಥರ ಬದಲಾದ್ರಿ ಅಂತ ನಮ್ಗೆ ಗೊತ್ತು. ಆಚೆ ಮುಂಚೆಗೆಲ್ಲ ಚೆನ್ನಾಗಿರ್ಲಿಲ್ವ ನೀವು? ಬಿಡಿಯತ್ತೆ, ಪರವಾಗಿಲ್ಲ ಅಂತ ಮೋಡಿನೇ ಮಾಡಿದ್ಲು ಕಣಪ್ಪ ಒಟ್ಟಿಗೆ. ಆ ಮುಂಡೆ ನನ್ನ ಶ್ವಾಸ ಮುಂಡೆ ಅಂತ ಮೋಡಿನೇ ಮಾಡಿದ್ಲು ಈ ನನ್ನ ಮಗನುವೆ. ಮೊದಲೇ ನಮ್ಮ ಮಕ್ಳು ಸರಿಯಾಗಿದ್ರೆ ಬೇರೆ ಏನು ಮಾಡಕ್ಕೆ ಬಂದವರು ನಿರ್ಮನೆಯವರು. ಈ ಬಡಿಯೋದಂಗೆ ನಿಯತ್ತಿಲ್ದನೇ ಹೋಯ್ತು, ನಿಯತ್ತಿಲ್ಲ ಈ ಬಡಿಯೋದನ್ಗೆ. ಅಯ್ಯಪ್ಪ, ಇವನು ನಾಯಿಗಿರೋ ನಿಯತ್ತು ಇಲ್ಲ ಬಡಿಯೋದನ್ಗೆ ಅವನಿಗೆ. ಒಟ್ಟಿಗೆ ಅವನ ಬಣ್ಣ ಮುಂಚಿತವಾಗಿ ಗೊತ್ತಾಗಿದ್ದು ಭಾಳ ಉತ್ತಮ. ಇವಾಗ ಎಲ್ಲಿದ್ದಾರಂತೆ?
ಇನ್ನೆಲ್ಲಿದ್ದಾನು? ಅವ್ರ ಮಾವನ ಮನವನೇ ಅಲ್ಲೇ ಅವನೇ, ಅವ್ರ ಅಪ್ಪನ ಮನೆ, ಅವೆಣ್ಣರ ಅಪ್ಪನ ಮನೆ, ನನ್ನ ಸೊಸೆಯರ ಅಪ್ಪನ ಮನೇಲಿ.
ಅವರೆಲ್ಲರೂ ಇರಲಿ, ಇನ್ಮೇಲೆ ಎಲ್ಲೂ ಸೇರಿಸ್ಬೇಡಿ ಅತ್ತೆ. ಹತ್ರಕ್ಕೆ ಸೇರಿಸ್ಕೊಂಡ್ರೆ ನಿಮಗೆ ಪ್ರಾಬ್ಲಮ್ ಸುಮ್ಮನೆ. ಓ, ಇನ್ನು ಯಾವ ಕಾಲಕ್ಕೂ ನಮಗೂ ಅವ್ರಿಗೂ ಸವಾಸ್ಬೆ ಬೇಡ ಕಣಪ್ಪ. ಕಂಡು ಕಂಡು ಬಾವಿ ಬೀಳಕ್ಕಾದದ ಇಲ್ಲಿ ಗಂಟೆ ಅನ್ಭವಿಸಿರೋ ಸಾಕಾಯ್ಕಿಲ್ವಾ ಅವರಿಂದವ? ಅದಿರಲಿ, ಚೆನ್ನಾಗಿದ್ದಾರ ಮನೇಲಿ ಎಲ್ಲವ? ಹ್ಞೂ ಮವ, ಹ್ಞೂ ಎಲ್ಲ ಚೆನ್ನಾಗಿದ್ದಾರೆ. ಸರಿ, ಎಲ್ಲ ಚೆನ್ನಾಗಿದ್ರಪ್ಪ, ನಮಗೂ ಅಷ್ಟೇ ಬೇಕಾಗಿರೋದು. ಏನೋ ದೇವ್ರ ದಯದಿಂದ ಏನೋ ಎಲ್ಲ ಒಂದು ಒಳ್ಳೇದಾದ್ರೂ ಅಷ್ಟೇ ಸಾಕು ಕಣಪ್ಪ. ಅಯ್ಯೋ, ಏನು ಮಾಡಿಯಪ್ಪ, ಮನ್ಸಿಗೆ ಭಾಳ ನೋವಾಯ್ತು ನಮಗೆ. ನಾವು ಈ ಥರ ನಡ್ಕೊಬಿಟ್ವಲ್ಲ ಅಂದ್ಬಿಟ್ಟು ನೆನ್ಸ್ಕೊಂಡ್ರೆ ನಮಗೆ ಒಬ್ರಿಗೊಬ್ರು ಮಾತಾಡ್ಕೊಂಡು ಅಷ್ಟೇ ಬೇಜಾರು ಮಾಡ್ಕೊತೀವಿ ಕಣಪ್ಪ. ಪಾಪ ಅಷ್ಟೆಲ್ಲ ಮಾಡಿದ್ರು ನಮಗೆ ನಿಯತ್ತಿಲ್ದಾನೆ ಹೋಯ್ತಲ್ಲ ಅಂದ್ಕೊಂಡು ನಿಂತ್ಕೊಂಡು ಓಡಾಡ್ಕೊಂಡು ಮನೇನ ಕಟ್ಸ್ಕೊಟ್ರಿ, ಅದನ್ನ ಉಳಿಸ್ಕೊಳಕ್ಕೆ ಯೋಗ್ಯತೆ ಬರ್ನಿವಲ್ಲ ನಮಗೆ ಅಂತ ಭಾಳ ಬೇಜಾರಾಗ್ಬಿಡ್ತು. ನೋಡಿ ಅತ್ತೆ, ಮಾವ ನಿಮಗೂ ಹೇಳ್ತಾ ಇದ್ದೀನಿ, ಅದನ್ನೆಲ್ಲ ಮನ್ಸಿಂದ ತೆಗೆದ್ಬಿಡಿ ಸರಿನಾ? ಮನ್ಸಿಂದ ತೆಗೆದ್ಬಿಟ್ಟು ಆರಾಮಾಗಿರಿ ಅತ್ತೆ. ಆರಾಮಾಗಿರಿ ಮಾವ, ನೀವು ಅಷ್ಟೇ. ಏನಾದರೂ ಇಲ್ಲ ಅಂದ್ರೆ ಸಂಕೋಚವಾಗಿ ನಾನು ಕೇಳಿ ನೀವು, ಆಯಿತಾ? ಸರಿ ಕಣಪ್ಪ, ಆಯಿತು ಆಯಿತು. ಮತ್ತು ಹೊರಡ್ತೀನಿ ನಾನು, ಟೈಮ್ ಆಗುತ್ತೆ, ಡ್ಯೂಟಿಗೆ ಹೋಗ್ಬೇಕು.
ಹ್ಞೂ, ಊಟನೂ ಮಾಡಿಲ್ಲ ನೀವು?
ಇಲ್ಲ ಅತ್ತೆ, ನೆಕ್ಸ್ಟ್ ಟೈಮ್ ಬಂದಾಗ ಊಟ ಮಾಡ್ತೀನಿ.
ಹ್ಞೂ ಸರಿ ಕಣಪ್ಪ, ಆಯಿತು. ಅಯ್ಯೋ ದೇವರೇ, ಭಗವಂತ ಭಗವಂತ, ಇಂಥ ಒಳ್ಳೆ ಮನ್ಸನ್ಗೆ ನಾವು ಯಾವ ಥರ ಬೇಜಾರು ಮಾಡಿಬಿಟ್ಟು ಮರೆಯ ನೋಡು. ಅಷ್ಟೆಲ್ಲ ಆದ್ರೂ ಮನ್ಸಲ್ಲಿ ಒಂಚೂರು ಮಡಿಕಲ್ದನೆಯ ಸಾಮಾನು ತರಕಾರಿ ನಾನೆಲ್ಲ ಈಚೆಲ್ಲಿ ಬರೀ ತರಕಾರಿ ಅನ್ಕೊಂಡಿದ್ದೆ. ಮೇಲೆ ತರಕಾರಿ ಮಡಿಕೊಂಡು ಕೆಳಗೆ ಸಕ್ಕರೆ, ಟೀ ಪುಡಿ, ಗೋಧಿ ಹಿಟ್ಟು, ಆಮೇಲಿಂದ ಮೈದಾ ಹಿಟ್ಟು, ಎಲ್ಲಕ್ಕೆ ಬೇಳೆಕಾಳು, ಕಡಲೆಕಾಳು, ಬಟಾಣಿ, ಜೀರಿಗೆ, ಮೆಣಸು ಎಲ್ಲನೂ ತಂದದೆ. ಒಸಿಲ ಸಾಮಾನು ಒಳಗೆ.
ಅಯ್ಯೋ, ಏನು ಮಾಡಕ್ಕೆ ತರಕ್ಕೆ ಹೋಯ್ತವ ಅವೆಲ್ಲನೂ? ಏನು ಮಾಡಕ್ಕೆ ತರಕ್ಕೆ ಹೋಯ್ತು? ಅಯ್ಯೋ, ಹೊಟ್ಟೆಲಿ ಹುಟ್ಟು ಮಗನ ಕಾರ ಜ್ಞಾನ ಇಲ್ಲ. ಮನೆಗೆ ಬಂದು ಅಳಿ ಮೈಯ ಮಗ ಕೂತವ್ ನಮಗೆ. ಉಳ್ಸ್ಕೊಳಕ್ಕೆ ಹೋಗೈತೆ ನಮಗಿಲ್ಲ, ಹಾಳಾದ ಬಡ್ಡಿ ಹಾಕ್ಳಗೆ ನಮಗೆ.
ಅಯ್ಯೋ ಕಂಡಿದ್ವ ನಮಗೆ ಏನು ಗೊತ್ತಿತ್ತು? ಅವ್ರ ನಾಟಕ ನಂಬ್ಕೊಂಡ್ರೆ ನಾವು, ನಮ್ಗೆ ಗೊತ್ತಿತ್ತ ಅವ್ರು ಹೆಂಗೆ ಹಿಂಗೆ ಅಂತ. ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ, ನೀ ಏನು ಮಾಡೋಕ್ಕಾಗ್ತದು.
ಬೇಜಾರು ಅಂತ ಅಲ್ಲ ಕಲೆ ನಾನು ಹೇಳೋದು, ಬೇಜಾರು ಅಂತ ಅಲ್ಲ. ನನ್ನ ಮಗ ತೋರಿಸಿತ್ರಿ ಮೊದಲು ಬುದ್ಧಿಯ. ಆ ಬುದ್ಧಿ ಕಂಡು ನಾವು ನಂಬ್ಕೊಂಡ್ವಲ್ಲ, ನಾವು ಎಂಥ ಮೂರ್ಖರು ಅಂತವ ನಿಜವಾಗ್ಲೂ ಯತ್ನೆ ಮಾಡ್ತಾ ಕುಂತೀವಿ. ಇಂಥ ದೇವ್ರಂತ ಹೇಳಿ ಮೈ ಮನ್ಸು ನೋಯ್ಸೋರು ನಮ್ಗೆ ಒಳ್ಳೇದಾದ ದೇವ್ರು ಒಳ್ಳೇದು ಕೊಟ್ಟದ ಹೇಳು. ಮಾಡಿದ್ರು ನಾವು ಮಾರಯ್ಯ ಅಂತ ಅವ್ನು ಬೋಸ್ಲೇಬೇಕು ಕತ್ ಬಿಡು, ನಾವು ಅವ್ನು ಬೋಸ್ಲೇಬೇಕು ಕತೆ. ಅಯ್ಯೋ ಶಿವ ಭಗವಂತ, ಬೇಜಾರಾಯ್ತದೆ ನನಗಂತೂ, ಭಾಳ ಬೇಜಾರಾಯ್ತದೆ.
ಅಯ್ಯೋ ಎಷ್ಟು ಬೇಜಾರು ಮಾಡ್ಕೊಂಡ್ರು ಅಷ್ಟೇ.
ಅಲ್ಲಿ ಭಾಗ್ಯಮ್ಮ ಬರೋಕೆ ಹೇಳಿದ್ಲು ಕರೆ, ಏನೋ ಟಮಟೆ ಸೊಸಿಗೆ ದಾರ ಕಟ್ಟಕ್ಕೆ ಹೇಳಿದ್ಲಂತಲ್ಲ.
ಓ ಕರ್ದ್ಲಾ? ಸರಿ ಮತ್ತೆ ಹೋಗ್ಬಿಟ್ಟು ಬರ್ತೀನಿ.
ಮನೆ ತವೀರಿ ನೀವು.
ಸರಿ ಆಯಿತು, ಊಟ ಏನು ಅಡುಗೆ ಮಾಡಿದೀಯೇ?
ಅಡುಗೆ ಒಂದೇ ಹೆಸ್ರು ಮಾಡಿ ಇಟ್ಟು ಮಾಡಿ. ನೀವು ಹೊಸಿ ಹೊತ್ತಿಂದ ಕರ್ದ ನಿಮ್ಮನ್ನ ಅಲ್ಲಿ ಕುತ್ಕೊಂಡು ಏನು ಮಾಡ್ತಿದ್ರಿ? ತಟ ತಟ ಕರಿ ಬಂದ್ಬಿಡ್ಬೇಕು ತಾನೆ ನೀವು.
ಅಯ್ಯೋ ಭಾಗ್ಯ ಮುಂದ್ಗಂಡೆ ಮಾತಾಡ್ತಾ ಕೂತ್ಕೊತು, ಏನೋ ಕಷ್ಟ ಸುಖವ ಅಯ್ಯೋ ನೋಡು ದೂರಂಕರ್ವ ಮಾತಾಡ್ತಾ ಇರಿ ದೊಡ್ಡದಲ್ಲ ಅಂತ ಅನ್ಕೋತಾರೆ ಅಂದ್ಬಿಟ್ಟು ಕುಂತಿದ್ದೆ ಹಂಗೆ. ಹ್ಞೂ ತತ್ತ ಇಲ್ಲಿ ಒಂಚೂರು ಊಟ ಇಕ್ಕಿ ಉಂಡ್ಬಿಟ್ಟು ಹೋಯ್ತೀನಿ.
ಮಕ ತೊಳೆದ್ರ?
ಹ್ಞೂ ಅಲ್ಲಿ ಬಾವಿ ತೊಳ್ಕೊಂಡೆಕತ್ ಬಾ. ಹ್ಞೂ ಇತ್ಲ ಕಡೆಗೆ ಹೋಗಿದ್ನಲ್ಲ, ಒತ್ತಾರ್ಲೆ ಇದ್ದಿ ತೊಳ್ಕೊಂಡೆಕತೆ ತರಗ ಒಂಚೂರು ಏನು ಮಾಡಿದ್ದಿ?
ಅಯ್ಯೋ ಮನೇಲಿ ಏನು ಇಕ್ಕಿತ್ತಿರಕ ಹೋಗು, ಸುಮ್ಮನೆ ಹಂಗೆ ಅಂದಿದ್ದು. ಅವ್ರ ಕೂಟೆ ಏನು ಇರೋದ ಹೇಳ್ಕೊಂಡು ಪಾಪ ಅವ್ರಿಗೆ ಯಾಕೆ ತೊಂದರೆ ಕೊಡಬೇಕು ಅಂತ ಹಂಗಂದೆ ಮರೆ. ಮನೆ ಒಳಗೆ ಏನಾದರೂ ಏನು ಇಕ್ಕಿತ್ತಿಲ್ಲ. ಹೆಂಗೋ ದೇವ್ರು ಬರಂಗೆ ಬಂದು ಸಾಮಾನು ತಂದು ಕೊಡ್ತು, ಏನಪ್ಪ ಮಾಡೋದು ಏನು ಅಂದ್ಕೊಂಡು ಅದೇ ಒಂದು ಯತ್ನೆ ಆಗೋಗಿತ್ತು. ತಪ್ಪಿಸ್ಕೊಬಿಡ್ದು ಕಣ್ರಿ, ಇನ್ನು ಕೆಲಸ ಪಲ್ಸಕ್ಕೆ ತಪ್ಪಿಸ್ಕೊಂಡ್ರೆ ಮನೆ ಭಂಗ ಮಾಡೋಕೆ ಭಾಳ ಕಷ್ಟ ಆಯ್ತದೆ. ನೀವು ಯಾರನ್ನಾರು ಕೇಳ್ಕೊಂಡು ಸಣ್ಣ ಪುಟ್ಟದ ಕರೆದ್ರೆ ಹೋಗಿ ಕುತ್ಕೊಂಡಿದ್ರೆ ಆದದ, ಕುತ್ಕೊಂಡ್ರೆ ಆದದ ಹೇಳಿ.
ತುಂಬ್ಕೊಂಡು ಹೋಗು, ನಾನು ಹೇಳಿನೇ ಅಣ್ಣನಿಗೆ ನನ್ನ ಎತ್ಕಾರ ಕೆಲಸಕ್ಕೆ ಇದ್ರೆ ಕರಿಯೋಣ ಅಂತ. ಆಯಿತು ಕರಿತೀನಿ ಅಂತ ಅಂದದೆ ಕತೆ, ಹೋಗು ತಲೆಗೆಡ್ಸ್ಕೊಬೇಡ. ಕೂತ್ಕೊಂತೀನಿ ನನ್ನ ಕುಕ್ಕೆ ಒಂದು ಸಾಲದು ನನಗೆ ಕೂತ್ಕೊಂತೀನಿ ಅಂತ ಅದೃಷ್ಟ ಬರ್ತದೆ ಇದಾವಪ್ಪ ನಾವು ತಂದಿದ್ದಾವೆ ಹೇಳು. ಬಡ್ಡಿ ಮಗ ಅಲ್ಲ, ಹೊಟ್ಟೆಲಿ ಹುಟ್ಟು ಮಗ ಈ ಥರವ ಜಿದ್ದ ಜಿದ್ದಿ ಮಡಿಕೊಂಡವನಲ್ಲ, ಎತ್ತು ತಂದೆ ತಾಯಿ ಮೇಲೆ ಇವನು ಈ ಥರ ದ್ವೇಷ ಸಾಧಿಸ್ಬೋದಾ? ಈ ಬಡ್ಡಿದ ಎಂಥ ಬುದ್ಧಿ ಕಲ್ತ ನೋಡು, ದರದ್ರ ಬಡ್ಡಿದ ಭಾಳ ಕರುಬ್ಲಾಗ ಕೂತಕ್ ನನ್ನ ಮಗ. ಅವ್ನು ಬೋಸ್ತಾನೆ ಹೋಗು, ಅದು ಅವ್ರ ಮನೇನವ್ರ ಹೆಸ್ರಲ್ಲಿ ಇಲ್ವತ್ತೆ ಕತೆ. ಅವರು ಬೀದಿಗೆ ಬಿದ್ದಾಗ ತಾನೇ ಗೊತ್ತಾಗೋದು ಮನ್ಸನ್ಗೆ. ಅವ್ನು ಬೋಸ್ಲಿ ಮಾತ್ರವ ಹೇಳ್ತೀನಿ ಕೇಳ್ಕೊ, ಎಷ್ಟು ಹೊತ್ಕೊಂಡು ಕರ್ಕೊಬಂದ್ರು ಅಂದ್ಬಿಟ್ಟುವೆ ಇನ್ನು ಹಂಗೈನಾಗ್ಲ ಜಾಗನೂ ಕೊಡಕ್ಕಿಲ್ಲ. ಇನ್ನು ಯಾವುದು ಬೇಡ, ಏನಾರ ಅವ್ರು ಬಂದು ಕಿರಿಕ್ ಕಿರಿಕ್ ಮಾಡಿದ್ರೆ ಡೈರೆಕ್ಟಾಗಿ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇರೋದೇ ಮಾತ್ರ. ನಾನು ನೋಡಿ ನೋಡಿ ಸಾಕಾಗದು ನಾನು, ಇನ್ನಂತೂ ಗುಸ್ನಸ ಅನ್ನೋದಿಲ್ಲ ಕಲೆ ಮಾತ್ರವ.
ಯಾಕೆ ಗುಸ್ನಾಸ ಅಂದಿರಿ? ಹೋಗಿ ಉಕ್ಕತ್ತೆ. ಅವ್ರು ಏನಾದ್ರು ಹಂಗೆ ಹಂಗೆ ಅಂತ ಬಂದರೆ ಹೋಯ್ತಿರೋದ ಸ್ಟೇಷನ್ಗೆ, ನಮ್ಗೆ ಹಿಂಗೆಲ್ಲ ಹೊಟ್ಟೆ ಉರ್ಸ್ತಾರೆ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಡಕ್ಕಾಯ್ತದೆ ಹೋಗಿ.
ಸರಿ ಒಂಚೂರು ಕೊಟ್ಟು ಹೋಗಿ ಕೆಲ್ಸಕ್ಕೆ ನೀನು.
ಹ್ಞೂ ಸರಿ ರೀ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.